ಕರ್ನಾಟಕದ ಬಯಲು ಸೀಮೆಯ ಜೀವನಾಡಿಯಾದ ಭದ್ರಾ ಜಲಾಶಯದಲ್ಲಿ ಸದ್ಯಕ್ಕೆ 183.7 ಅಡಿ ನೀರು ಸಂಗ್ರಹವಾಗಿದೆ. ಚಿಕ್ಕಮಗಳೂರು ಜಿಲ್ಲೆಯ ಜಲಾನಯನ ಪ್ರದೇಶದಲ್ಲಿ ಮಳೆ ಅಬ್ಬರ ಇಳಿಕೆಯಾಗಿದ್ದು, ಭದ್ರಾ ಡ್ಯಾಂನಲ್ಲಿ 8744 ಕ್ಯೂಸೆಕ್ ನೀರು ಒಳಹರಿವು ಇದ್ದು, ತುಸು ಇಳಿಕೆ ಕಂಡು ಬಂದಿದ್ರು ಈಗಾಗಲೇ ಆದಂತಹ ಮಳೆಗೆ ಅನೇಕ ಜಲಾಶಯಗಳು, ಕೆರೆ ಹಾಗೂ ನದಿಗಳಲ್ಲಿ ನೀರಿನ ಮಟ್ಟ ಉತ್ತಮವಾಗಿದೆ. ಇನ್ನು ಒಟ್ಟು ಹೊರಹರಿವು 7552 ಕ್ಯೂಸೆಕ್ ಇದೆ. ಈ ಇಡೀ ದಿನ ಮಳೆಯಾಗದೇ ಇದ್ರೂ ರಾತ್ರಿ ವೇಳೆ ಮಾತ್ರ ಮಳೆರಾಯ ಪ್ರತ್ಯಕ್ಷ ಆಗ್ತಾ ಇದ್ದಾನೆ. ಮಧ್ಯ ಕರ್ನಾಟಕದ ಬಯಲು ಸೀಮೆಯ ಜೀವನಾಡಿಯಾದ ಭದ್ರಾ ಜಲಾಶಯದಲ್ಲಿ ಸದ್ಯಕ್ಕೆ 183.7 ಅಡಿ ನೀರು ಸಂಗ್ರಹವಾಗಿದೆ. ಚಿಕ್ಕಮಗಳೂರು ಜಿಲ್ಲೆಯ ಜಲಾನಯನ ಪ್ರದೇಶದಲ್ಲಿ ಮಳೆಯ ಅಬ್ಬರ ಇಳಿಕೆಯಾಗಿದ್ದು, ಭದ್ರಾ ಡ್ಯಾಂನಲ್ಲಿ 8744 ಕ್ಯೂಸೆಕ್ ನೀರು ಒಳಹರಿವು ಇದೆ. ತುಸು ಇಳಿಕೆ ಕಂಡು ಬಂದಿದ್ರೂ ಈಗಾಗಲೇ ಆದಂತಹ ಮಳೆಗೆ ಅನೇಕ ಜಲಾಶಯಗಳು, ಕೆರೆ ಕಟ್ಟೆಗಳು ಹಾಗೂ ನದಿಗಳಲ್ಲಿ ನೀರಿನ ಮಟ್ಟ ಉತ್ತಮವಾಗಿದೆ. ಇನ್ನು ಒಟ್ಟು ಹೊರಹರಿವು 7552 ಕ್ಯೂಸೆಕ್ ಇದೆ. ಇಡೀ ದಿನ ಮಳೆಯಾಗದೇ ಇದ್ರೂ ರಾತ್ರಿ ವೇಳೆ ಮಾತ್ರ ಮಳೆರಾಯ ಅಬ್ಬರಿಸ್ತಾ ಇದ್ದಾನೆ.